ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾನು ಇತ್ತೀಚಿನ ನಿಮ್ಮ ಒಂದು ಸುದ್ದಿಯನ್ನು ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಸೊ ಅದೇನಪ್ಪ ಅಂತೇಳಿದರೆ, ಐದು, ಎಂಟು ಮತ್ತು ಒಂಬತ್ತನೇ ತರಗತಿಗೆ ಬೋರ್ಡ್ ಪರೀಕ್ಷೆಗೆ ಹೈಕೋರ್ಟು ನಮಗೆ ಗ್ರೀನ್ ಸಿಗ್ನಲನ್ನು ಕೊಟ್ಟಿದೆ. ಇನ್ನೇನು ಕೆಲವು ಕ್ಷಣಗಳಲ್ಲಿ ನಿಮಗೆ ಟೈಮ್ ಟೇಬಲನ್ನು ಕೊಡ್ತಾರೆ, ಯಾವತ್ತಿಂದ ಎಕ್ಸಾಮ್ ನಡಿಬೇಕು ಅಂತ. ಸೊ ಇಷ್ಟು ದಿನಗಳ ಕಾಲ, ಒಂದು ವಾರಗಳ ಕಾಲ ನೀವು ಕಾಯ್ತಾ ಇದ್ರಿ ಎಕ್ಸಾಮ್ ನಡೆಯುತ್ತೋ ಅಥವಾ ಇಲ್ವೋ ಅಂತೇಳಿ. ಸೊ ಅದಕ್ಕೆ ಒಂದು ತೆರೆ ಬಿದ್ದಿದೆ ನಿಮಗೆ. ಸೊ ಕೋರ್ಟಿಂದ, ಸುಪ್ರೀಂ ಕೋರ್ಟಿಂದನೇ ಕಂಪ್ಲೀಟಾಗಿ ಆದೇಶ ಆಗಿದೆ. ಸೊ ಎಕ್ಸಾಮ್ಗೆ ಯಾವುದೇ ರೀತಿಯ ತೊಡಕುಗಳಿರೋದಿಲ್ಲ. ಎಕ್ಸಾಮ್ ಈಗ ಎರಡು ಎಕ್ಸಾಮ್ ಹೇಗೆ ನೀವು ಬರೆದಿದ್ದೀರಲ್ಲ, ಸೇಮ್ ಆ್ಯಸ್ it is ಅದೇ ರೀತಿ ನಿಮಗೆ ಫಾಲೋ ಆಗುತ್ತೆ. ಸೊ ಯಾವುದೇ ರೀತಿಯ ಚಿಂತೆ ಬೇಡ ಮಕ್ಕಳ. ಸೊ ಇನ್ನು ನೀವು ಚೆನ್ನಾಗಿ ಎಕ್ಸಾಮ್ಗೆ ಪ್ರಿಪೇರ್ ಆಗಿ, ಇನ್ನೂ ಸಹ ನೀವು ಎಕ್ಸಾಮ್ ನಡೆಯೋದಿಲ್ಲ ಹೇಗೆ ಮಾಡ್ತಾರೋ ಅಂತ ಹೇಳಿ ಇದು ಮಾಡಬೇಡಿ. ಸೊ ಇವಾಗ ನ್ಯೂಸಲ್ಲೇ ನಿಮಗೆ ಎಲ್ಲ ಕಡೆ ಅನೌನ್ಸ್ ಆಗ್ತಾ ಇದೆ, ಎಕ್ಸಾಮನ್ನು ಅವರು ಮತ್ತೆ ನಡೆಸ್ತಾ ಇದ್ದಾರೆ. ಹಾಗಾಗಿ ಐದು, ಎಂಟು ಮತ್ತು ಒಂಬತ್ತನೇ ತರಗತಿ ಬೋರ್ಡ್ ಪರೀಕ್ಷೆ ಏನಿತ್ತು ಅದರಲ್ಲಿ ಯಾವುದೇ ವ್ಯತ್ಯಾಸ ಇಲ್ಲ. ಈಗ ಆಲ್ರೆಡಿ ಎರಡು ಪೇಪರ್ ಪ್ಯಾಟ್ರನ್ ನಿಮಗೆ ಗೊತ್ತಾಗಿದೆ ಯಾವ ರೀತಿ ಬರೆಯೋದು ಅಂತ. ಸೊ ಈಗ ಇವತ್ತು ನಿಮಗೆ ಇರೋದಿಲ್ಲ, ನಾಳೆನೂ ಸಹ ಇರುತ್ತೋ ಇಲ್ವೋ ಗೊತ್ತಾಗುತ್ತೆ ನಿಮಗೆ. ಸೊ ನಿಮ್ಗೊಂದು ಎರಡು ದಿನ ಎಕ್ಸಾಮ್ಗೆ ಟೈಮ್ ಟೇಬಲ್ ಸಿಗುತ್ತೆ. ಈಗ ಆಗಿರೋ ಎಕ್ಸಾಮ್ಗಳನ್ನು ಬಿಟ್ಟು ಇನ್ನು ಉಳಿದಂಥವು ಯಾವ್ಯಾವ ಸಬ್ಜೆಕ್ಟ್, ನಾಲ್ಕು ಸಬ್ಜೆಕ್ಟ್ಗಳಿದ್ದಾವೆ. ನೈನ್ತಿಗೆ ಏಯ್ತಿಗೆಲ್ಲ ನಾಲ್ಕು ಸಬ್ಜೆಕ್ಟ್ ಇದೆ. ಇವನ್ ನೀವು ಫಿಫ್ತಿಗೆ ಬಂದರೆ E V S exam, E V S ಆಗಿಲ್ಲ, ಅದೇ ರೀತಿ ಗಣಿತ ಆಗಿಲ್ಲ. ಅವುಗಳಿಗೆ ಚೆನ್ನಾಗಿ ಪ್ರಿಪೇರ್ ಆಗಿ. ಇನ್ನುಳಿದಂತಹ ಮಕ್ಕಳು ಹಿಂದಿಯಿಂದ ನಿಮಗೆ ಯಾವ ಎಕ್ಸಾಮ್ ಆಗಿಲ್ಲ, ಹಿಂದಿ, ಮ್ಯಾಥಮೆಟಿಕ್ಸ್, ಸೈನ್ಸ್, ಸೋಷಲ್ ಆಗಿಲ್ಲ. ಸೊ ಅವುಗಳಿಗೆ ಪ್ರಿಪೇರ್ ಆಗಿ. ನಾನು ಆಲ್ರೆಡಿ ಮಾಡೆಲ್ ಕ್ವಶನ್ ಪೇಪರ್ಸನ್ನು ನನ್ನ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಮತ್ತು ನಿಮಗೆ ಗೊತ್ತಿದೆ ಎಷ್ಟು ನಾವು ಹಾಕಿರುವಂಥ ಮಾಡೆಲ್ ಕ್ವಶನ್ ಪೇಪರ್ಸ್ ನಿಮಗೆ ಎಕ್ಸಾಮ್ಗೆ ಯೂಸ್ ಆಗಿದೆ. ಹಾಗಾಗಿ ಅವುಗಳನ್ನು ನೋಡಿ ನಿಮ್ಮ ಪರೀಕ್ಷೆಗೆ ಚೆನ್ನಾಗಿ ಪ್ರಿಪೇರ್ ಆಗಿ. ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಎಕ್ಸಾಮನ್ನು ನಡೆಸ್ತಾ ಇದ್ದಾರೆ. ಯಾಕೆಂದರೆ ಹೈಕೋರ್ಟಿಂದಲೇ ನಿಮಗೆ ಗ್ರೀನ್ ಸಿಗ್ನಲ್ಲು ಕಂಪ್ಲೀಟಾಗಿ ಸಿಕ್ಕಾಗಿದೆ. ಸೊ ಶಿಕ್ಷಣ ಇಲಾಖೆ ಈಗ ಇಷ್ಟು ದಿನ ಮೌಲ್ಯಾಂಕ ಎಕ್ಸಾಮ್ ಯಾವ ರೀತಿ ನಡೀತಾ ಇತ್ತು ಅದೇ ರೀತಿ ನಡೆಸಲಿಕ್ಕೆ ಸಿದ್ಧತೆಯನ್ನು ಮಾಡ್ಕೊಳ್ತಾ ಇದೆ. ಇನ್ನೇನು ಟೈಮ್ ಟೇಬಲ್ ಬೀಳ ಹೊರ ಬೀಳುತ್ತೆ, ಟೈಮ್ ಟೇಬಲ್ ಬಿದ್ದಿದೆ ನಿಮಗೆ, ಅದರ ವೀಡಿಯೋನ ಮಾಡಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಎಂಡ್ ಮಾಡ್ತಾ ಇದ್ದೀನಿ. So all the best for your exam. ಚೆನ್ನಾಗಿ ಪ್ರಿಪೇರ್ ಆಗಿ, ಟೈಮ್ ಇದೆ ಅಂತ ಹೇಳ್ತಾ ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. Thank you.